ಕೇವಲ ಹದಿಮೂರು ವರ್ಷದ ವಯಸ್ಸಿನಲ್ಲಿಯೇ ಟೀಮ್ ಇಂಡಿಯಾದಲ್ಲಿ ಆಯಿತು ಈ ಭಯಂಕರ ಬಿಹಾರಿ ಹುಡುಗನ ಎಂಟ್ರಿ. ಈ ನಾಲ್ಕು ಅಡಿ ಎತ್ತರದ ಹುಡುಗ ದೊಡ್ಡ ದೊಡ್ಡ ಬಾಲರ್ಗಳನ್ನು ಮಂಡಿ ಊರುವಂತೆ ಮಾಡುತ್ತಾನೆ. ಓಪನಿಂಗ್ ಮಾಡಲು ಬಂದರೆ ಕೊನೆಯವರೆಗೆ ಅಡ್ಡಗೋಡೆಯಾಗಿ ನಿಂತು ಬಾಲರ್ಗಳನ್ನು ಹಿಗ್ಗಾಮುಗ್ಗಾ ಹೊಡೆಯುತ್ತಾನೆ. ಡೆಬ್ಯೂ ಮಾಡಿದ ತಕ್ಷಣ ಮುರಿಯುತ್ತಾನೆ ಸಚಿನ್ ತೆಂಡೂಲ್ಕರ್ ಅವರ ಮೂವತ್ತೆರಡು ವರ್ಷದ ಹಳೆಯ ದಾಖಲೆಯನ್ನು. ಕೇವಲ ಹದಿಮೂರು ವರ್ಷದ ವಯಸ್ಸಿನವನಾದರೂ ಸಾಮರ್ಥ್ಯ ಮೂವತ್ತು ವರ್ಷಗಳ ಬ್ಯಾಟ್ಸ್ಮನ್ಗಿಂತಲೂ ಹೆಚ್ಚಿದೆ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಮತ್ತು ಯಾರು ಈ ಆಟಗಾರ ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಈ ದಿನಗಳಲ್ಲಿ ಭಾರತ ತಂಡವು ಒಂದು ಬಹುಮುಖ್ಯ ಸರಣಿಯನ್ನು ಆಡಲು ಹೋಗುತ್ತಿದೆ. ಹೌದು ಸ್ನೇಹಿತರೆ, ಭಾರತದ ಅಂಡರ್ ನೈನ್ಟೀನ್ ತಂಡದ ಬಹುಮುಖ್ಯ ಸ್ಕೆಡ್ಯೂಲ್ ಅನ್ನು ಘೋಷಿಸಲಾಗಿದೆ. ಈ ಸ್ಕೆಡ್ಯೂಲ್ನಲ್ಲಿ ಭಾರತವು ಆಸ್ಟ್ರೇಲಿಯಾ ವಿರುದ್ಧ ಮೊದಲಿಗೆ ಮೂರು ಓಡಿಐ ಪಂದ್ಯಗಳನ್ನು ಆಡುತ್ತದೆ. ನಂತರ ಎರಡು ಫಸ್ಟ್ ಮಲ್ಟಿ ಡೇ ಮತ್ತು ಸೆಕೆಂಡ್ ಮಲ್ಟಿ ಡೇ ಪಂದ್ಯಗಳನ್ನು ಆಡುತ್ತದೆ. ಇವು ಎರಡು ಅಥವಾ ಮೂರು ದಿನಗಳ ಕಾಲ ನಡೆಯುವ ಪಂದ್ಯಗಳು. ಹಾಗೂ ಈಗಾಗಲೇ ಈ ಐದು ಪಂದ್ಯಗಳ ಸರಣಿಗಾಗಿ ಭಾರತದ ಅಂಡರ್ ನೈನ್ಟೀನ್ ತಂಡವನ್ನು ಘೋಷಿಸಲಾಗಿದೆ. ಶಾಕಿಂಗ್ ವಿಷಯ ಏನೆಂದರೆ ಈ ತಂಡದಲ್ಲಿ ಒಬ್ಬ ಹದಿಮೂರು ವರ್ಷದ ಆಟಗಾರನ ಪ್ರವೇಶವಾಗಿದೆ. ಹೌದು ಸ್ನೇಹಿತರೆ, ಅಂಡರ್ ನೈನ್ಟೀನ್ ತಂಡದಲ್ಲಿ ಈಗಾಗಲೇ ಅವಕಾಶ ಪಡೆದುಕೊಂಡಿರುವ ಈ ಆಟಗಾರನ ಸಾಮರ್ಥ್ಯವನ್ನು ನೋಡಿ ಶೀಘ್ರದಲ್ಲೇ ಈತ ಟೀಮ್ ಇಂಡಿಯಾದ ಮುಖ್ಯ ಟೀಮ್ನಲ್ಲಿಯೂ ಕೂಡ ಅವಕಾಶ ಪಡೆದುಕೊಳ್ಳುತ್ತಾನೆ ಹಾಗೂ ಸಚಿನ್ ತೆಂಡೂಲ್ಕರ್ ಅವರ ದಾಖಲೆಯನ್ನು ಕೂಡ ಮುರಿಯುತ್ತಾನೆ ಎಂದು ಹೇಳಲಾಗುತ್ತಿದೆ. ಹೌದು ಸ್ನೇಹಿತರೆ, ನಾವು ಮಾತನಾಡುತ್ತಿರುವ ಆಟಗಾರನ ಹೆಸರು Vaibhav Suryavanshi. Vaibhav Suryavanshi ಬಿಹಾರದ ಸಮಸ್ತಿಪುರದವರಾಗಿದ್ದಾರೆ. ಈ ಆಟಗಾರನೊಳಗೆ ಎಷ್ಟು ಸಾಮರ್ಥ್ಯವಿದೆ ಎಂದರೆ ಈತ ಯಾವಾಗ ಬೇಕಾದರೂ ಪಂದ್ಯವನ್ನು ಬದಲಾಯಿಸುವ ಶಕ್ತಿ ಹೊಂದಿದ್ದಾನೆ. ಸಚಿನ್ ಹದಿನಾರು ವರ್ಷದ ವಯಸ್ಸಿನಲ್ಲಿ ಭಾರತದ ತಂಡದಲ್ಲಿ ಪ್ರವೇಶ ಪಡೆದಿದ್ದರು. ಆದರೆ Vaibhav Suryavanshi ಹದಿಮೂರು ವರ್ಷ ವಯಸ್ಸಿನಲ್ಲಿಯೇ ಭಾರತ ಅಂಡರ್ ನೈನ್ಟೀನ್ ತಂಡಕ್ಕೆ ಪ್ರವೇಶ ಪಡೆದಿದ್ದಾನೆ. ಹಾಗೂ ಇತ್ತೀಚೆಗೆ ಇಂಗ್ಲೆಂಡ್ ಮತ್ತು ಬಾಂಗ್ಲಾದೇಶ ವಿರುದ್ಧ ನಡೆದ ಸರಣಿಯಲ್ಲಿ ವೈಭವ್ ಐದು ಪಂದ್ಯಗಳಲ್ಲಿ ನೂರ ಎಪ್ಪತ್ತೇಳು ರನ್ಗಳನ್ನು ಕಲೆ ಹಾಕಿದ್ದರು. ಇದು ಅವನ ಟ್ಯಾಲೆಂಟ್ ಅನ್ನು ತೋರಿಸುತ್ತದೆ. ರಣಜಿ ಪಂದ್ಯದಲ್ಲಿ ಅತಿ ಕಿರಿಯ ವಯಸ್ಸಿನ ಆಟಗಾರನಾಗಿ ಪ್ರವೇಶ ಪಡೆದ ಬಳಿಕ ಈತನ ಮುಂದಿನ ಗುರಿ ಹದಿನಾರು ವರ್ಷ ವಯಸ್ಸಿನೊಳಗೆ ಭಾರತ ತಂಡಕ್ಕೆ ಪ್ರವೇಶ ಪಡೆಯುವುದಾಗಿದೆ. ಸ್ನೇಹಿತರೆ, ನಿಮ್ಮ ಮಾಹಿತಿಗಾಗಿ ತಿಳಿಸಿದರೆ ಸಚಿನ್ ಹದಿನಾರು ವರ್ಷಗಳ ವಯಸ್ಸಿನಲ್ಲಿ ಟೀಮ್ ಇಂಡಿಯಾದಲ್ಲಿ ತನ್ನ ಡೆಬ್ಯೂ ಮಾಡಿದ್ದರು. ಅದರ ನಂತರ ಮೂವತ್ತೆರಡು ವರ್ಷಗಳು ಕಳೆದರೂ ಕೂಡ ಹದಿನಾರು ವರ್ಷಗಳೊಳಗೆ ಭಾರತ ತಂಡಕ್ಕೆ ಪ್ರವೇಶ ಪಡೆದ ಯಾವುದೇ ಆಟಗಾರ ಈವರೆಗೂ ಬಂದಿಲ್ಲ. ಆದರೆ ಅದ್ಭುತ ಟ್ಯಾಲೆಂಟ್ ಮತ್ತು ಸಾಮರ್ಥ್ಯವನ್ನು ಹೊಂದಿರುವ Vaibhav Suryavanshi ಈ ದಾಖಲೆ ಮುರಿಯಲು ಸಜ್ಜಾಗಿದ್ದಾರೆ ಅಂತಾನೆ ಹೇಳಬಹುದು. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಕಿರಿಯ ಆಟಗಾರ ಹದಿನಾರು ವರ್ಷದೊಳಗೆ ಟೀಮ್ ಇಂಡಿಯಾದಲ್ಲಿ ಪ್ರವೇಶ ಮಾಡಿ ಸಚಿನ್ ತೆಂಡೂಲ್ಕರ್ ಅವರ ದಾಖಲೆಯನ್ನು ಮುರಿಯಬಹುದೋ ಇಲ್ಲವೋ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.